ಮೇಳಕುಂದ ಗ್ರಾಮದಲ್ಲಿನ ಮಾಳಿಂಗರಾಯ ದೇವಸ್ಥಾನದ ಕುರಿತು kalaburgi ತಾಲೂಕಿನ ತಹಸೀಲ್ದಾರ್ ಏಕಪಕ್ಷೀಯ ನಡೆಯನ್ನ ಖಂಡಿಸಿ ಜನವರಿ 30ರಂದು ಬೃಹತ್ ಪ್ರತಿಭಟನೆ ಹಾಗೂ ಬಹಿರಂಗ ಸಭೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಜಿಲ್ಲಾ ಅಧ್ಯಕ್ಷ ಗುರುನಾಥ ಪೂಜಾರಿ ತಿಳಿಸಿದರು. Kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೇಳಕುಂದ ಗ್ರಾಮದಲ್ಲಿರುವ ಮಾಳಿಂಗರಾಯ ದೇವಸ್ಥಾನದ ಕುರಿತು kalaburgi ತಾಲೂಕಿನ ತಹಸೀಲ್ದಾರರು ಯಾವುದನ್ನೇ ಲೆಕ್ಕಿಸದೆ ಪರಿಶೀಲನೆ ಮಾಡದೆ ಏಕಪಕ್ಷೀಯ ನಿರ್ಣಯ ತೆಗೆದುಕೊಂಡು ಕ್ರಿಮಿನಲ್ ಆದೇಶದಲ್ಲಿ ದೇವಸ್ಥಾನವನ್ನ ಸಿದ್ದೇಶ್ವರ ಕಮಿಟಿಯವರಿಗೆ ಹಸ್ತಾಂತರ ಮಾಡಿದ್ದಾರೆ. ರಾಜಕೀಯ ಒತ್ತಡದಿಂದ ಹಾಗೂ ಬಲಿಷ್ಠ ಸಮಾಜ ಒತ್ತಡಕ್ಕೆ ಒಳಗಾಗಿ ಸಿವಿಲ್ ನ್ಯಾಯಾಲಯದ ಆದೇಶವಿಲ್ಲದೆ ತಹಸೀಲ್ದಾರರು ಈ ರೀತಿ ಅನ್ಯಾಯ ಮಾಡಿರುವುದನ್ನು ಖಂಡಿಸಿ kalaburgi ಜಿಲ್ಲಾ ಕುರುಬ ಸಂಘದ ವತಿಯಿಂದ ಜನವರಿ 30ರಂದು ಬೆಳಗ್ಗೆ 10 ಗಂಟೆಗೆ ಜಗತ್ ಸರ್ಕಲ್ನಿಂದ ಸಾವಿರಾರು ಜನರೊಂದಿಗೆ ಹಾಗೂ ಡೊಳ್ಳುಗಳೊಂದಿಗೆ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪ್ರತಿಭಟನೆ ಮಾಡುವುದರ ಮೂಲಕ ಮತ್ತು ಬಹಿರಂಗ ಸಭೆಯನ್ನ ಉದ್ದೇಶಿಸಿ ಮಾತನಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಗುವುದು. ಈ ಕೂಡಲೇ ತಹಸೀಲ್ದಾರ್ ಹಸ್ತಾಂತರ ಪತ್ರ ರದ್ದುಪಡಿಸಬೇಕು. ವಂಶ ಪರಂಪರೆಯಿಂದ ಪೂಜೆ ಮಾಡಿಕೊಂಡು ಬಂದಿರುವ ಕುರುಬ ಸಮಾಜದವರಿಗೆ ದೇವಸ್ಥಾನ ಒಪ್ಪಿಸಬೇಕು ಎಂದು ಆಗ್ರಹಿಸಲಾಗುವುದು ಎಂದರು.
ಮಾಳಿಂಗರಾಯ ದೇವಸ್ಥಾನವನ್ನು Kalaburgiಯ ತಹಶೀಲ್ದಾರ್ ಏಕಪಕ್ಷೀಯವಾಗಿರುವಂಥ ನಡೆಯ ಮುಖಾಂತರ ಮೇಳ್ಕುಂದದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಕಿಡಿಗೇಡಿಗಳ ಮಾತನ್ನು ಕೇಳೋದ್ರ ಮುಖಾಂತರ ಏನು ತಲತಲಾಂತರದಿಂದ ಕುರುಬ ಸಮಾಜದ ಸಂಪ್ರದಾಯದಂತೆ ಪೀಠಾಧಿಪತಿಗಳು ಪೂಜಾರಿಗಳು ಪೂಜೆ ಮಾಡ್ಕೊಂತ ಬಂದಿರುವಂಥ ಸಂದರ್ಭದಲ್ಲಿ ತಹಶೀಲ್ದಾರರು ಇವು ಯಾವನ್ನು ನೋಡಲಾರ್ದೇ ಜಾತಿ ಸಮೀಕರಣ ಅಥವಾ ರಾಜಕೀಯ ಒತ್ತಡದಿಂದ ಏನೋ ಗೊತ್ತಿಲ್ಲ, ಅವರು ಏನು ನಮ್ಮ ತಲತಲಾಂತರದಿಂದ ಬಂದಿರುವಂಥ ಪೂಜಾರಿಗಳ ಪೂಜಾರಿಕೆಯನ್ನು ಕಸಿದುಕೊಂಡು ಇವತ್ತು ಬೇರೆಯವರಿಗೆ ಕೊಟ್ಟಿದ್ದಾರೆ. ಅದನ್ನು ಖಂಡಿಸಿ ಏನದಂತಂದರೆ ನಾವು ದಿನಾಂಕ 30/1/2025ರಂದು ಜಗತ್ ಸರ್ಕಲ್ದಿಂದ ಸಂಘದ ವತಿಯಿಂದ ಬೃಹತ್ ಆದಂಥ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಮತ್ತು 2 ಗಂಟೆಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬಹಿರಂಗ ಸಭೆಯನ್ನು ಮಾಡುವುದರ ಮುಖಾಂತರ ಯಾಕೆ ತಹಶೀಲ್ದಾರ್ ಈ ತಪ್ಪುಗಳನ್ನು ಮಾಡಿದ್ದಾರೆ, ತಹಶೀಲ್ದಾರರ ಮೇಲೆ ಏನು ಕ್ರಮ ಕೈಗೊಳ್ತೀರಿ ಅಂತಕ್ಕಂಥ ಜಿಲ್ಲಾಧಿಕಾರಿಗಳಿಗೆ ಕೇಳುವುದ್ರ ಮುಖಾಂತರ ಬಹಿರಂಗ ಸಭೆ ಮಾಡ್ಕೋತಾ ಇದ್ದೇವೆ ಅಂತಕ್ಕಂಥದ್ದು. ಇದು ಇಷ್ಟೆಲ್ಲ ಹೇಳೋದಕ್ಕಿಂತ ನಿಮ್ಗೆ ಸ್ವಲ್ಪ ಬ್ರೀಫಾಗಿ ಮಾಳಿಂಗರಾಯನ ಇತಿಹಾಸವನ್ನು ಒಂದು 2 ನಿಮಿಷದಲ್ಲಿ ತಮ್ಮ ಮಾಹಿತಿ ಕೊಡ್ತೇನೆ ಅಂತಕ್ಕಂಥದ್ದು.
ಅಲ್ಲ, ಈಗ ಬೇರೆ ಯಾರಿಗೋ ಇವ್ರು ಕುರುಬ ಸಮಾಜದವರಿಗೆ ಕೊಟ್ರ ಪೂಜಾರಿಕೆ ಏನು ಬೇರೆ ಸಮಾಜದವ್ರಿಗೆ ಕೊಟ್ರ?
ಲಿಂಗಾಯತ್ ಕಮ್ಯುನಿಟಿದಾಗ ಕೆಲವೊಂದಿಷ್ಟು ಮಂದಿ ಲಿಂಗಾಯತ್ ಕಮ್ಯುನಿಟಿ ಸರ್, ಅದೇ ಮಾಡಲ್ಲ, ಅದಕ್ಕೆ ಸರ್ ಅದು ತಪ್ಪು ಮಾಡಿದ ಕಾಲಾಗೆ ನಿಮ್ಗೆ ತಮಗೆ ಮಾಹಿತಿ ಕೊಡಮ್ಮ ಅಂತಕ್ಕಂಥದ್ದು.
ಮಾಳಿಂಗರಾಯ ಪೂಜೆ ಮಾಡ್ತಾರಲ್ಲ ಲಿಂಗಾಯತರು.
ಈ ಮಾಳಿಂಗರಾಯ ದೇವಸ್ಥಾನ ಸರ್ವೆ ನಂಬರ್ 114 ಸರ್, ಮೇಳ್ಕುಂದದಲ್ಲಿ 114 ಸರ್ವೆ ನಂಬರ್. ಅದು ಟೋಚ್ ಮ್ಯಾಪ್ ಇದೆ ಮತ್ತು ಪಾಣಿ ಇದೆ. 1320ರಲ್ಲಿ, ಕ್ರಿಸ್ತಶಕ 1320ರಲ್ಲಿ 29 ಎಕರೆ 34 ಗುಂಟೆ ಏನದಂತಂದರೆ ನಮ್ಮ ಸಮುದಾಯದ ಪೂಜಾರಿಗಳಿಗೆ ಏನದ ದೇಣಿಗೆ ಕೊಡೋದ್ರ ಮುಖಾಂತರ ಆ ಸ್ಥಳದಲ್ಲಿ ಮಾಳಿಂಗರಾಯ ದೇವಸ್ಥಾನ ಇದೆ ಅಂತಕ್ಕಂಥದ್ದು. ಎಷ್ಟು? 114 ಸರ್ವೆ ನಂಬರ್ದಲ್ಲಿ ಮಾಳಿಂಗರಾಯ ದೇವಸ್ಥಾನದೇ. ಅದಕ್ಕೆ ಸಂಬಂಧಪಟ್ಟಂಥ ಪೂಜಾರಿಗಳನ್ನಂಥ ಪೂಜೆ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ ಸುಮಾರು ಪೂಜಾರಿ, ಇಂಥ ಪೂಜಾರಿಗಳ ತಂದೆ ಮುತ್ತಾತ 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 ಎಲ್ಲರೂ ಕೂಡ್ಕೊಂಡು ಇವತ್ತಿನ ದಿವಸ ಏನಾದರೂ ಇವರು ದೈವಾಧೀನರಾದರು ತಂದೆಯವರು ಅಂತಂದರೆ ಆ ಮಾಳಿಂಗರಾಯನ ಪಕ್ಕದಲ್ಲಿ ಸಮಾಧಿ ಮಾಡುವುದ್ರ ಮುಖಾಂತರ, ಮಾಳಿಂಗರಾಯನ ಪಕ್ಕದಲ್ಲಿ ಅವರಿಗೆ ಒಂದು ಶವಸಂಸ್ಕಾರ ಮಾಡೋದ್ರ ಮುಖಾಂತರ ತಲತಲಾಂತರದಿಂದ ಪೂಜಾರಿಗಳು ಕಾರ್ಯವನ್ನು ಮಾಳಿಂಗರಾಯ ದೇವಸ್ಥಾನ ಮತ್ತು ಪೂಜ್ಯರ ದೇವರ ಪೂಜೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತಕ್ಕಂಥದ್ದು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
Kalaburgiಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, Kalaburagi. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.